ಒಂದು ಸರ್ಕಾರ ನಿಮ್ಮನ್ನ ಈಗಾಗಲೇ ಗೌರವಿಸಿದೆ ಮತ್ತು ಇದರ ಉದ್ಘಾಟನೆಗೆ ನಿಮ್ಮನ್ನ ವಿಶೇಷವಾದ ಗೌರವದಿಂದ ಆಹ್ವಾನ ಮಾಡಿದೆ. ನೀವು ಹೆದರಬೇಕಾಗಿಲ್ಲ, ಎದೆಗುಂದಬೇಕಾಗಿಲ್ಲ. ಯಾರೋ ಏಳು ಜನ ವಿಕೃತವಾಗಿ ಯೋಚನೆ ಮಾಡುವವರು ಇದಕ್ಕೆ ಧರ್ಮದ ಆಧಾರದ ಮೇಲೆ ವಿಭಜನೆ ಮಾಡೋದಕ್ಕೇನೆ ಇದನ್ನು ಬಳಸ್ಕೊಳ್ತಕ್ಕಂಥವ್ರಿಗೆ ನೀವು ಕಿವಿಗೊಡಬೇಕಾಗಿಲ್ಲ. ಏಳು ಕೋಟಿ ಕನ್ನಡಿಗರು ನಿಮ್ ಜೊತೆ ಇದ್ದಾರೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಬಾನು ಮುಷ್ತಾಕ್ ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ. ನನಗೆ ಬಹಳ ದುಃಖ ಆದದ್ದು, ಶೋಭಾ ಒಬ್ಬ ಹೆಣ್ಣು ಮಗಳಾಗಿ ಬಾನು ಅವರನ್ನ ಚಾಮುಂಡಿ ಬೆಟ್ಟ ಹತ್ತೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿಕೆ ಕೊಟ್ಟದ್ದು. ನಮ್ಮ ದೇಶಕ್ಕೆ ಮತ್ತು ವಿಶೇಷವಾಗಿ ಕನ್ನಡಕ್ಕೆ ಬಹುದೊಡ್ಡ ಗೌರವವನ್ನು ತಂದುಕೊಟ್ಟಂತ ಬಾನು ಮುಷ್ತಾಕ್ ಅವರು ತಮ್ಮ ಕಥೆಗಳ ಮೂಲಕ ಪಡೆದುಕೊಂಡ ಬೂಕರ್ ಪ್ರಶಸ್ತಿಯನ್ನ ತಂದುಕೊಟ್ಟ ಕಾರಣದಿಂದಾಗಿ ಅವರು ನಮ್ಮ ನಾಡಿನ ಹೆಮ್ಮೆ ಅಂತ ಅನ್ಸ್ಕೊಂಡಿದ್ದಾರೆ. ಇಂತಹ ಹೆಮ್ಮೆಯ ಹೆಣ್ಣು ಮಗಳೊಬ್ಬಳನ್ನ ಕರೆದು ಈ ನಾಡಹಬ್ಬವನ್ನು ಉದ್ಘಾಟನೆ ಮಾಡಿಸ್ತೇವೆ ಅಂತೇಳಿ ಸರ್ಕಾರ ಬಹಳ ವಿವೇಚನಾಪೂರ್ವಕವಾಗಿ ತೀರ್ಮಾನವನ್ನು ಕೈಗೊಂಡಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ಕಾರಣ ಇಷ್ಟೇ, ಎಲ್ಲ ಧರ್ಮಗಳಲ್ಲಿರುವ ಹೆಣ್ಣು ಮಕ್ಕಳು ಶೋಷಿತರೆ. ಅದು ಹಿಂದೂ, ಇಸ್ಲಾಂ, ಕ್ರಿಶ್ಚಿಯಾನಿಟಿ, ಸಿಖ್ ಧರ್ಮ, ಹೀಗೆ ಎಲ್ಲ ಧರ್ಮಗಳ ಹೆಣ್ಣು ಮಕ್ಕಳು ವಿಶೇಷವಾಗಿ ಅವರು ಶೋಷಿತರು. ಅವರಿಗೆ ಎಷ್ಟು ನೀವು ಪ್ರೋತ್ಸಾಹವನ್ನ ಕೊಟ್ಟರು ಕೂಡ ಕಡಿಮೆ ಅಂತಲೇ ನಾನು ಭಾವಿಸ್ತಿರೋ ಭಾವಿಸಿರುವವನು. ಅಂಥದ್ರಲ್ಲಿ ಅಂತಹ ಹೆಣ್ಣು ಮಗಳೊಬ್ಬಳನ್ನ, ನಮ್ಮ ನಾಡಿಗೆ ಹೆಮ್ಮೆಯನ್ನ ತಂದಂತಹ ಹೆಣ್ಣು ಮಗಳೊಬ್ಬಳನ್ನ ಕರೆದು ಉದ್ಘಾಟನೆ ಮಾಡಿಸ್ತಕ್ಕಂತಹ ತೀರ್ಮಾನ ಅತ್ಯಂತ ಸಮಯೋಚಿತವಾದದ್ದು. ಅಪೂರ್ವ ಸಾಧನೆ ಮಾಡಿದ ಹೆಣ್ಣು ಮಗಳೊಬ್ಬಳಿಗೆ ಸರ್ಕಾರವೊಂದು ನೀಡಬಹುದಾದ ಗೌರವ ಅದು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೆ. ಹಾಗಿರುವಾಗ ಅದನ್ನ ವಿವಾದಕ್ಕೆ ಈಡು ಮಾಡುವಂತಹ ಕುಬ್ಜ ಮನಸ್ಸುಗಳು ನಮ್ಮ ನಡುವೆ ಇರ್ತಕ್ಕಂಥದ್ದು ತುಂಬಾ ದುರದೃಷ್ಟಕರ ಅಂತ ನಾನು ಭಾವಿಸ್ತೇನೆ. ಬಾನು ಮುಷ್ತಾಕ್ ಅವರ ಈ ಸಾಧನೆಯಿಂದ, ಬೂಕರ್ ಪ್ರಶಸ್ತಿಯನ್ನು ಪಡೆದ ಕಾರಣದಿಂದಾಗಿ ಕನ್ನಡದ ಹೆಮ್ಮೆ, ಕನ್ನಡ ಭಾಷೆಯ ಹೆಮ್ಮೆ ಸುಮಾರು ನಲವತ್ತೈದಕ್ಕೂ ಹೆಚ್ಚು ದೇಶಗಳಿಗೆ ಪ್ರಚಾರ ಆಗ್ತಾ ಇದೆ. ಆ ಪುಸ್ತಕ ನಲವತ್ತೈದಕ್ಕೂ ಹೆಚ್ಚು ದೇಶಗಳ ದೇಶ ಭಾಷೆಗಳಿಗೆ ಅನುವಾದ ಆಗ್ತಾ ಇದೆ. ಇದೊಂದು ಸರಳವಾದ ಸಾಧನೆ ಅಂತ ನಾವು ಯಾರೂ ಕೂಡ ಭಾವಿಸಬಾರದು. ಬಹಳ ಮಹತ್ವದ ಕೃತಿಗಳೇ ಬೇರೆ ಬೇರೆ ದೇಶದ ಭಾಷೆಗಳಿಗೆ ಸಹಜವಾಗಿ ಹೋಗೋದಿಲ್ಲ, ಅನುವಾದ ಆಗುದಿಲ್ಲ. ಹೆಚ್ಚು ಅಂದ್ರೆ ಇಂಗ್ಲಿಷ್ ಭಾಷೆಗೆ ಅನುವಾದ ಆಗ್ತದೆ. ಭಾರತದಲ್ಲಿರುವ ಅನೇಕ ಭಾಷೆಗಳಿಗೆ ಆ ಪುಸ್ತಕ ಅನುವಾದ ಆಗೋದಿಲ್ಲ. ಅಂಥದ್ರಲ್ಲಿ ಪ್ರಪಂಚದ ಬೇರೆ ಬೇರೆ ದೇಶಗಳ ಭಾಷೆಗಳಿಗೆ ಅನುವಾದ ಆಗಿ ಏನವರ ಹಾರ್ಟ್ ಲ್ಯಾಂಪ್ ಅನ್ನುವ ಇಂಗ್ಲಿಷ್ ಅನುವಾದಿತ ಕೃತಿ ಇವತ್ತು ಪ್ರಪಂಚದ ಇಷ್ಟೊಂದು ಭಾಷೆಗಳಿಗೆ ಅನುವಾದವಾಗುವ ಮೂಲಕ ಕನ್ನಡ ಭಾಷೆಗೆ ಮತ್ತು ಭಾರತ ದೇಶಕ್ಕೆ ಬಹುದೊಡ್ಡ ಹೆಮ್ಮೆಯನ್ನ ತಂದುಕೊಟ್ಟಿದೆ. ಇಂತಹ ಹೆಮ್ಮೆಯ ಬರಹಗಾರ್ತಿಯೊಬ್ಬರಿಗೆ ನಾವು ಬಹಳ ಕ್ಷುಲ್ಲಕ ಕಾರಣಕ್ಕೆ ಅದನ್ನು ವಿವಾದಕ್ಕೆ ಈಡು ಮಾಡಿರುವುದು ಸರ್ವಥಾ ಒಪ್ಪತಕ್ಕದ್ದಲ್ಲ ಮತ್ತು ನಾಗರಿಕ ಸಮಾಜವೊಂದು ನಡೆದುಕೊಳ್ಳುವ ನೀತಿ ಇದು ಅಲ್ಲ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ. ನಾವು ಧರ್ಮಾತೀತವಾಗಿ, ಜಾತ್ಯಾತೀತವಾಗಿ, ದೇಶಾತೀತವಾಗಿ ಸಂಗೀತಗಾರರನ್ನ ಕರೆದು ಸಂಗೀತ ಕಚೇರಿಯನ್ನು ಏರ್ಪಾಡು ಮಾಡ್ತೀವಿ. ಬಹುದೊಡ್ಡ ಸಂಗೀತ ವಿದ್ವಾಂಸರು ಬಂದು ಇದರಲ್ಲಿ ಭಾಗವಹಿಸ್ತಾರೆ. ಹಾಗೆ ಅಪರೂಪದ ಮತ್ತು ವಿಶೇಷವಾದ ಕುಸ್ತಿಯನ್ನ ನಾವಿಲ್ಲಿ ಏರ್ಪಡಿಸ್ತೇವೆ. ದೇಶದ ಬಹುದೊಡ್ಡ ಕುಸ್ತಿಪಟುಗಳು ಬಂದು ಇದರಲ್ಲಿ ಭಾಗವಹಿಸ್ತಾರೆ. ಹಾಗೆ ಕ್ರೀಡಾಪಟುಗಳು ಭಾಗವಹಿಸ್ತಾರೆ. ಅಂದ್ರೆ ಇಂತಹ ಬಹಳ ದೊಡ್ಡ ಹಿರಿಮೆ ಇರುವ ನಾಡ ಹಬ್ಬವೊಂದನ್ನ ಈ ರೀತಿಯ ಕಾರಣಗಳಿಗಾಗಿ ನಾವು ವಿವಾದಕ್ಕೆ ಈಡು ಮಾಡುವುದು ಈ ನಾಡಿಗೆ ಮಾಡತಕ್ಕಂತ ಅವಮಾನ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಬಿಜೆಪಿ ಮತ್ತು ಆರ್ ಎಸ್ ಎಸ್ ಸಂಸ್ಥೆಗಳು ಅವರು ಉಳಿದೆಲ್ಲ ವಿವಾದಗಳು ಏನೇ ಇರಲಿ, ಇಂತಹ ಸಾಂಸ್ಕೃತಿಕ ಸಂಗತಿಗಳನ್ನ ತಮ್ಮ ಬಹಳ ಕೆಟ್ಟ ರಾಜಕಾರಣಕ್ಕೆ ಬಳಸಿಕೊಳ್ಳುವುದು ಖಂಡಿತ ಯೋಗ್ಯವಾದದ್ದಲ್ಲ. ಅವರಿಗೆ ಕೂಡ ಇದು ಘನತೆ ತರ್ತಕ್ಕಂಥದ್ದಲ್ಲ. ನನಗೆ ಬಹಳ ದುಃಖ ಆದದ್ದು, ಶೋಭಾ ಒಬ್ಬ ಹೆಣ್ಣು ಮಗಳಾಗಿ ಬಾನು ಅವರನ್ನ ಚಾಮುಂಡಿ ಬೆಟ್ಟ ಹತ್ತೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿಕೆ ಕೊಟ್ಟದ್ದು. ನನಗೆ ಪ್ರತಾಪ್ ಸಿಂಹ, ಸುನೀಲ್ ಕುಮಾರ್ ಅಂತವ್ರು ಮಾತನಾಡಿದಾಗ ಖಂಡಿತ ದುಃಖ ಆಗಲಿಲ್ಲ. ನನ್ಗೇನು ಅನಿಸ್ಲಿಲ್ಲ ಅವ್ರು ಮಾತಾಡಿದ. ಯಾಕೆಂದ್ರೆ ಅವ್ರಾಗ ಮಾತಾಡದೇ ಇದ್ರೆ ನನ್ಗೆ ಅನುಮಾನ ಬರ್ತಿತ್ತು, ಏ ಪ್ರತಾಪ್ ಸಿಂಹ ಬೇರೆ ಮಾತಾಡ್ತಾವ್ರಂದ್ರೆ ಯಾಕೆ ಹೀಗೆ ಅಂತ. ಆದ್ರೆ ಶೋಭಾ ಒಬ್ರು ಹೆಣ್ಣು ಮಗಳಾಗಿ ಇನ್ನೊಬ್ಬ ಹೆಣ್ಣು ಮಗಳನ್ನ ನಾನು ಚಾಮುಂಡಿ ಬೆಟ್ಟ ಹಾಕೋದಕ್ಕೆ ಬಿಡಬೇಡಿ ಅಂತ ಕರೆ ಕೊಡುವ ಮಾತಿದೆಯಲ್ಲ, ಅವರು ಕೇಂದ್ರ ಸರ್ಕಾರದ ಮಂತ್ರಿಯ ಹುದ್ದೆಯನ್ನ ಹೊತ್ತುಕೊಂಡಿರುವ ಅದಕ್ಕೆ ಘನತೆಯನ್ನ ತಂದುಕೊಡುವ ಮಾತದಲ್ಲ ಅಂತ ನನಗೆ ಅನಿಸ್ತದೆ.